ಸರ್ಕಾರ ಪತನ ಆಗ್ತದೆ ಅಂತ ಹೇಳಿದ್ರೆ ಸರ್, ನವೆಂಬರ್ ಕ್ರಾಂತಿ, ಸರ್ಕಾರ ಪತನ ಆಗುತ್ತಾ ಅಥವಾ ಮುಖ್ಯಮಂತ್ರಿಗಳು ಚೇಂಜ್ ಆಗ್ತಾರಾ?
ನೋಡಿ, ಮುಖ್ಯಮಂತ್ರಿ ನಾನು ಜ್ಯೋತಿಷ್ಯ ಅಂತ ಹೇಳಿದೆ ಹೇಳಿದಾಗ ನಮ್ಮನ್ನ ಎಲ್ಲ ಡಿ ಕೆ ಶಿವಕುಮಾರ್ ಏನ್ ಹೇಳಿದ್ರು, ಅಶೋಕರ ಹತ್ರ ಹೋಗಿ ಜ್ಯೋತಿಷ್ಯ ಕೇಳ್ತೀನಿ, ಇನ್ನೂ ಬಂದಿಲ್ಲ ನನ್ನ ಹತ್ರ ಕೇಳಕ್ಕೆ, ಇನ್ನೂ ಬಂದಿಲ್ಲ. ಈಗ ನನ್ನ ನನ್ನ ಜ್ಯೋತಿಷ್ಯ ನಿಜ ಇಲ್ಲ ಅಂದಿದ್ರೆ ಈ surjewala ಯಾಕೆ ಪದೇ ಪದೇ ಇಲ್ಲಿಗೆ ಬರ್ಬೇಕು? ಎಮ್ ಎಲ್ ಎಗಳನ್ನೆಲ್ಲ ಕರೆದು ಪಾರ್ಟಿ ಹೇಳ್ದಂಗೆ ಪಾರ್ಟಿ ಹೇಳ್ದಂಗೆ ಅಂತ ಹೇಳಿ ಯಾಕೆ ಮಾಡಬೇಕು? ಇಲ್ಲಿ ಯಾಕೆ ಬಂದು ದುಡ್ಡು ಕಲೆಕ್ಟ್ ಮಾಡಬೇಕು? ಡಿ ಕೆ ಶಿವಕುಮಾರು siddaramaiah ನವರು ಪದೇ ಪದೇ ಡೆಲ್ಲಿಗೆ ಯಾಕೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ? ಇದರಿಂದಾನೇ ಅರ್ಥ ಆಯ್ತಾ ಇದೆ ನಾನು ಹೇಳ್ತಾ ಇರೋದು ಸತ್ಯ ಅಂತ. ಇದರಿಂದಾನೇ ಅರ್ಥ ಆಗ್ತಾ ಇದೆ. ಎಮ್ ಎಲ್ ಎಗಳು ಹೇಳ್ತಾ ಇದಾರಲ್ಲ, congress ಎಮ್ ಎಲ್ ಎಗಳು ಒಪ್ಪಂದ ಆಗಿದ್ರೆ ಕೊಟ್ಬಿಡ್ಲಿ ರೀ, ಯಾಕೆ ಕಿತ್ತಾಡ್ತೀರಾ ಅಂತ congress ಎಮ್ ಎಲ್ ಎ ಹೇಳ್ತಾ ಇದ್ದಾರೆ, ಬೇರೆ ವಿರೋಧ ಪಾರ್ಟಿ ಎಮ್ ಎಲ್ ಎ ಅಲ್ಲ. ಅಂದ್ರೆ ನಾನು ಹೇಳೋದು ಸತ್ಯ ಆಗಿದೆ. ಅಕ್ಟೋಬರಲ್ಲಿ ಇಲ್ಲಿ ಕರ್ನಾಟಕದಲ್ಲಿ ಒಂದು ಭುಗಿಲೆದ್ದ ಕ್ರಾಂತಿ ಆಗುತ್ತೆ. ಭುಗಿಲೆದ್ದ ಕ್ರಾಂತಿ. ಆ ಭುಗಿಲು ಇದರಲ್ಲಿ ಆ ಆ ಬೆಂಕಿಯಲ್ಲಿ ಯಾರು ಸುಟ್ಟೋತಾರೋ ಯಾರು ಆಚೆ ಬರ್ತಾರೋ ಗೊತ್ತಿಲ್ಲ.
ಬಿಟ್ಕೊಡ್ತಾರಾ ಸರ್?
ಅಲ್ಲ ಸರ್,
ಆ ಕೊಡಬೇಕು, ಒಪ್ಪಂದ ಆಗಿದೆಯಲ್ಲ, ಒಪ್ಪಂದ ಆಗಿದೆ, ಬಿಟ್ಕೊಡ್ಬೇಕು.
ಬಿಟ್ಕೊಡ್ತಾರಾ? ಅಲ್ಲ, ಅಂದ್ರೆ ಭುಗಿಲೆದ್ದು.
ಬಿಟ್ಕೊಟ್ಟಿಲ್ಲ ಅಂದ್ರೆ congress ಪಾರ್ಟಿ ಭುಗಿಲ್ ಹೇಳ್ತತೆ,
ಅಲ್ಲ ಸರ್, ಭುಗಿಲೆದ್ದ ಆಕ್ರೋಶದಲ್ಲಿ ಸರ್ಕಾರ ಉಳಿಯುತ್ತಾ ಅಂತ ಒಂದು ಪ್ರಶ್ನೆ ಸರ್.
ಅಲ್ಲ, ಡಿ ಕೆ she ಜೊತೆಲಿರೋ
ಸರ್ಕಾರನೇ ಹೋಗ್ಬೋದು. ಯಾಕಂದ್ರೆ ಇಬ್ರು ಘಟಾನುಘಟಿಗಳೇ, ಇವರು ಛಲ ಬಿಡಲ್ಲ, ಅವರು ಛಲ ಬಿಡಲ್ಲ.
ಅಲ್ಲ, ಡಿ ಕೆ she ಜೊತೆಲಿರೋರು ಪಕ್ಷ ಬಿಡುವಂತ ಚಿಂತನೆ ಮಾಡ್ತಾ ಇದ್ದಾರೆ ಅಂತ ಸರ್ ಮಾಹಿತಿ.
ನಮ್ ನಾವಂತೂ ಈ ಸರ್ಕಾರ ನಾವು ಪಕ್ಷಾಂತರ ಮಾಡಲ್ಲ. ಅದೇನೋ ಹೇಳ್ತಾರಲ್ಲ ಬಿ ಜೆ ಪಿ ಅವರೆಲ್ಲ ಐವತ್ತೈದು ಕೋಟಿ ಕೋಟಿ, ನಾವು ಮಾಡಲ್ಲ, ನಾವು ನಮ್ಮ ಪಾರ್ಟಿಗೆ ಯಾರನ್ನೂ ಕರ್ಕೊಳಲ್ಲ. ಈ ಸರ್ಕಾರ ಅದೇ ಪತನ ಹಾಗೆ ಆಗಿ ಹಾಳಾಗೋಗ್ಲಿ, ನಾವಂತೂ ಯಾರನ್ನೂ ಕರ್ಕೊಳಲ್ಲ. ಈ congress ಅವ್ರು ಯಾರು ನಮ್ಮ ಪಾರ್ಟಿಗೆ ಬೇಡ.
ಸರ್ ಮಹಾರಾಷ್ಟ್ರ
ಮಹಾರಾಷ್ಟ್ರದಲ್ಲಿ ಮಾಡ್ದಂಗ್ ಮಾಡ್ತೀರಾ ಅಂತ ಸರ್.
ಅಲ್ಲ, ಡಿ ಕೆ she ಬಂದ್ರೆ ಸರ್?
ಇಲ್ಲ ಇಲ್ಲ, ಯಾವ ಕಾರಣಕ್ಕೂ ಮಹಾರಾಷ್ಟ್ರದಾಗ್ಲಾಗ್ಲಿ ಇನ್ನೊಂದು ಕಡೆ ಆದಂಗೆ ಏನು ಮಾಡಲ್ಲ. ಈಗ ಜನ ತಿರಸ್ಕಾರ ಮಾಡ್ಬಿಟ್ಟಿದ್ದಾರೆ, ತಾನಾಗೆ ಬಿದ್ದು ಸಾಯ್ತೈತೆ. ಈ ಪ ಇವಾಗಲೇ ಸತ್ತೋಗಿದೆ ಸರ್ಕಾರ. ಇನ್ನು ಅಕ್ಟೋಬರಲ್ಲಿ ಪೂರ್ತಿ ಕೋಮಾಗೋಗಿದೆ. ಈಗ ಕೋಮಾದಲ್ಲಿದೆ ಆಸ್ಪತ್ರೆಯಲ್ಲಿ. ಕೋಮಾದಲ್ಲಿ ಆದಷ್ಟು ಅದೇ ಜೀವ ಹೋಗೋವಾಗ ನಾವ್ಯಾಕೆ ಈ ಆಪರೇಷನ್ ಕಮಲ ಮಾಡಬೇಕು? ಆರಾಮಾಗಿ ಅವರೇ ಡಾಕ್ಟ್ರೇ ಡಿಕ್ಲೇರ್ ಮಾಡಲಿ, ಡಾಕ್ಟ್ರು ಡಿಕ್ಲೇರ್ ಮಾಡಲಿ ಸತ್ತೋಗೈತೆ ಅಂತ, ಅವಾಗ ಎಂಟ್ರಿ ಆತಿರ್.
ಸರ್ ಮಹಾರಾಷ್ಟ್ರ ಮಹಾರಾಷ್ಟ್ರದ I T ಕಂಪ್ನಿಗಳು ಬೆಂಗಳೂರಿಗೆ ವಲಸೆ ಬರ್ತದೆ ಅಂತ D C M Ajit Pawar ಹೇಳಲ್ಲ ಸರ್.
ನೋಡಿ, ಕರ್ನಾಟಕ I T hub, ಯಾರೇ ಬಂದರೂ ನಾವು ಸ್ವಾಗತ ಮಾಡ್ತೀವಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.